ವೀಕ್ಷಕ ಬಂಧುಗಳೇ ನಮಸ್ಕಾರ. ನನಗೆ ನಿನ್ನೆ ಒಂದು ನಮ್ಮ ಜೇನು ಪೆಟ್ಟಿಗೆಯಲ್ಲಿ ಒಂದು ಎಡವಟ್ಟಾಗಿ ಹೋಗ್ಬಿಡ್ತು ಸ್ನೇಹಿತರೆ. ಏನಪ್ಪ ಅಂತೇಳಿದರೆ, ನಮ್ಮ ಕೈತೋಟದಲ್ಲಿ ಇಟ್ಟಿದ್ದಂತಹ ಜೇನು ಪೆಟ್ಟಿಗೆ ಅದರ ಮೇಲೆ ಒಂದು ನುಗ್ಗೆ ಕೊಂಬೆ ಬಿದ್ದು ಜೇನು ಪೆಟ್ಟಿಗೆ ಬಿದ್ದು ಎಲ್ಲ ಚೆಲ್ಲಾಪಿಲ್ಲಿ ಆಗೋಗ್ಬಿಡ್ತು. ನಾನು ಆ ಅವಸರದಲ್ಲಿ ಅದನ್ನು ರೆಕಾರ್ಡ್ ಮಾಡೋದನ್ನು ಮರೆತುಬಿಟ್ಟೆ. ಅವನ್ನೆಲ್ಲವನ್ನು ಜೋಡಿಸಿಟ್ಬಿಟ್ಟು ಅದಕ್ಕೆ ಸೂಪರ್ ನೋಡಿದರೆ ಸೂಪರಲ್ಲಿ ತುಂಬಾ ಜೇನುತುಪ್ಪ ಇದ್ದಂಗೆ ಕಾಣ್ತು. ಹಾಗಾಗಿ ನನ್ನ ಹತ್ರ ಇದ್ದ ಎಕ್ಸ್ಟ್ರಾ ಸೂಪರನ್ನು ಅದಕ್ಕೆ ಕೊಟ್ಬಿಟ್ಟು ಅದನ್ನು ಹಾಗೆ ಮುಚ್ಚಳವನ್ನು ಕೂಡ ಎಕ್ಸ್ಟ್ರಾ ಇತ್ತು, ಆ ಮುಚ್ಚಳವನ್ನು ಕೂಡ ಮುಚ್ಚಿದ್ದೇನೆ. ಮುಚ್ಚಳದಲ್ಲಿ ಕೂಡ ಸಾಕಷ್ಟು ಜೇನು ಕಲೆಕ್ಟ್ ಆಗಿರೋದನ್ನು ನಾವು ನೋಡ್ಬೋದು ಸ್ನೇಹಿತರೆ. ಈ ಎಡವಟ್ಟಾಗಿದ್ದರಿಂದ ಸ್ವಲ್ಪ ಜೇನುಹುಳುಗಳು ಹಾಳಾಯಿತು. ತುಂಬ ನನಗೆ ಮನಸ್ಸಿಗೆ ನೋವಾಯಿತು ಸ್ನೇಹಿತರೆ. ಆದರೆ ಒಂದು ಕಡೆ ನೋವಾದರೆ ಇನ್ನೊಂದು ಕಡೆ ನಾನು ಈ ಜೇನುತುಪ್ಪವನ್ನು ಪ್ರಥಮ ಬಾರಿಗೆ ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾಯಿರೋದು. ನನ್ನ ಹತ್ರ ಎಕ್ಸ್ಟ್ರಾಕ್ಟ್ರು ಇರಲಿಲ್ಲ, ಹಾಗೂ ಹ್ಯಾಂಡ್ ಗ್ಲೌಸ್ ಕೂಡ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಜೇನುಹುಳುಗಳು ಕೈಗೆಲ್ಲ ಸ್ವಲ್ಪ ಕಚ್ಚಿದ್ದು. ನನಗೆ ಮುಖ ಪರದೆ ಒಂದು ಇದ್ದಿದ್ದರಿಂದ ಹೇಗೋ ನಾನು ಅದರಿಂದ ಸೂಪರಿಂದ ಎಲ್ಲ ಇವುಗಳನ್ನು ಫ್ರೇಮ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಜೇನುತುಪ್ಪವನ್ನು ಎಕ್ಸ್ಟ್ರಾಕ್ಟ್ ಮಾಡಿದೆ. ಎಕ್ಸ್ಟ್ರಾಕ್ಟ್ ಮಾಡೋದು ಜೇನು ನಮಗೆ ಎಕ್ಸ್ಟ್ರಾಕ್ಟ್ರ್ ಇಲ್ಲದೇ ಇದ್ದಿದ್ದರಿಂದ ಅದ್ರ ಮೇಲಿರ್ತಕ್ಕಂತಹ ಎರೆ ಮೇಲೆ ಇರ್ತಕ್ಕಂತಹ ಮೇಣದ ಕವರನ್ನು ಏನು ಕೋಟಿಂಗ್ ಕವರ್ ಮಾಡಿರ್ತವೆ ಅದನ್ನೆಲ್ಲ ಓಪನ್ ಮಾಡಿಬಿಟ್ಟು ನಾವು ಹಾಗೆ ಒಂದು ಜಾಲರಿಯಲ್ಲಿ ಬಸಿ ಹಾಕುವಂಥ ಜಾಲರಿಯಲ್ಲಿ ಇಟ್ಟಿದ್ದರಿಂದ ಅದರ ಕೆಳಗಡೆಗೆ ಒಂದು ಪಾತ್ರೆಯನ್ನು ಇಟ್ಟಿದ್ದೆ. ಆ ರೀತಿಯಾಗಿ ಅದನ್ನು ಕಲೆಕ್ಟ್ ಮಾಡಿದೆ ಸ್ನೇಹಿತರೆ. ಖಂಡಿತವಾಗಿಯೂ ಇಲ್ಲಿ ಒಂದು ಆಶ್ಚರ್ಯ ಅಂತಂದರೆ, ನಾನು ಒಂದು ತಿಂಗಳಿಗಿಂತ ಹೆಚ್ಚು ಕಾಲ ಆಯಿತು ಅದನ್ನು ಓಪನ್ ಮಾಡಿ ನೋಡಿದೆ. ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಯಾರೋ ಹೇಳಿದರು ಪದೇ ಪದೇ, ಹಾಗಾಗಿ ನಾನು ನೋಡೋಕ್ಕೆ ಹೋಗಿರಲಿಲ್ಲ. ಆದರೆ ಸಾಕಷ್ಟು ತುಪ್ಪ ಇದರಲ್ಲಿ ನನಗೆ 1 kg ತುಪ್ಪ ಸಿಕ್ಕಿದೆ. ಇನ್ನೊಂದು kg ಆ ಎರೆಗಳನ್ನು ಕಟ್ ಮಾಡಿ ಕಟ್ ಮಾಡಿ ನಮ್ಮ ಅಕ್ಕಪಕ್ಕದ ಮಕ್ಕಳಿಗೆ, ಬಂಧು ಬಳಗದವ್ರಿಗೆ ತಿನ್ನಲಿಕ್ಕಾಗಲೇ ನಾನು ಹಂಚಿಬಿಟ್ಟಿದ್ದೇನೆ. ಹಾಗಾಗಿ ಹೆಚ್ಚು ಕಡಿಮೆ 2 kg ಜೇನುತುಪ್ಪ ನಮಗೆ ಅದರಲ್ಲಿ ಕಲೆಕ್ಟ್ ಆಗಿದೆ ಸ್ನೇಹಿತರೆ. ಈಗ ನನಗೆ ಅನ್ನಿಸ್ತು, ನಾವು ಇದಕ್ಕೆ ಏನು ತುಂಬಾ ಏನು ಕಷ್ಟಪಟ್ಟಿಲ್ಲ. ಮಳೆಗಾಲದಲ್ಲಿ ಒಂದು 4-5 ಬಾರಿ ಇದನ್ನು ಕೊಟ್ಟಿರ್ಬೋದು, ಸಕ್ಕರೆ ನೀರನ್ನು ಅದಕ್ಕೆ ಆಹಾರವಾಗಿ ಅಭಾವ ಕಾಲದಲ್ಲಿ ಕೊಟ್ಟಿದ್ದು ಬಿಟ್ಟರೆ ಮತ್ತಿನ್ಯಾವ ವಿಶೇಷವಾದ ಆರೈಕೆ ನಾನು ಇದಕ್ಕೆ ಮಾಡಿಲ್ಲ ಸ್ನೇಹಿತರೆ.
ಹಾಗೆ ಎಲ್ಲರೂ ಕೂಡ ಈ ರೀತಿ ಪೆಟ್ಟಿಗೆಯನ್ನು ಇಟ್ಕೊಳ್ಳೋದ್ರಿಂದ ಕನಿಷ್ಠ ನಮ್ಮ ಮನೆ ಪೂರ್ತಕ್ಕಾದರೂ ನಾವು ಈ ಜೇನುತುಪ್ಪವನ್ನು, ಪರಿಶುದ್ಧವಾದ ಜೇನುತುಪ್ಪವನ್ನು ಪಡ್ಕೋಬೋದು. ಎಷ್ಟು ಶುಭ್ರವಾಗಿತ್ತು ಜೇನುತುಪ್ಪ ಅಂತೇಳಿದರೆ ಅದು ನಿಜಕ್ಕೂ ಕೂಡ ಬಹಳ ಬಹಳ ಖುಷಿಯಾಗುತ್ತೆ. ಅದನ್ನು ಅನುಭವಿಸಿಯೇ ನೋಡಬೇಕು. ನಾನೇ ಸಾಕಿದ ಜೇನು ಪೆಟ್ಟಿಗೆಯಿಂದ ಆ ತುಪ್ಪವನ್ನು ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ನಾವು ಆಸ್ವಾದಿಸಿದಾಗ ಆಗುವ ಆನಂದವೇ ಬೇರೆ ಸ್ನೇಹಿತರೆ. ಹಾಗಾಗಿ ಖಂಡಿತ ನಾನು 3 ಪೆಟ್ಟಿಗೆಯನ್ನು ತೊಗೊಂಡು ಬಂದಿದ್ದು, ಅದರಲ್ಲಿ ಒಂದು ಪೆಟ್ಟಿಗೆ ಮಾತ್ರ ನನ್ನ ಕೈ ತೋಟದಲ್ಲಿರೋದು ಉಳ್ಕೊಂಡಿರೋದು ಸ್ನೇಹಿತರೆ. ಇನ್ನು 2 ಪೆಟ್ಟಿಗೆ ತೋಟದಲ್ಲಿಟ್ಟಿದ್ದೆ. ಅಲ್ಲಿ ಅಕ್ಕಪಕ್ಕದಲ್ಲಿ ಕೀಟನಾಶಕವನ್ನು, ಕಳೆನಾಶಕವನ್ನು ಸ್ಪ್ರೇ ಮಾಡಿದ್ದರಿಂದ ಆ 2 ಪೆಟ್ಟಿಗೆ ಹಾಳಾಗೋಯಿತು ಹುಳುಗಳೆಲ್ಲ. ಆ ಒಂದು ಪೆಟ್ಟಿಗೆಯಲ್ಲಿ ಹುಳುಗಳು ಒಂದು ಅರ್ಧ ಉಳ್ಕೊಂಡಿದ್ದಾವೆ. ಅವನ್ನು ತೊಗೊಂಬಂದು ಮನೆ ಹತ್ರ ಇಟ್ಕೊಂಡಿದ್ದೇನೆ. ಅದು ಪರವಾಗಿಲ್ಲ, ಇಂಪ್ರೂವ್ ಆಗ್ತಾಯಿದೆ. ಕೈ ತೋಟದಲ್ಲಿಟ್ಟಂಥ ಈ ಪೆಟ್ಟಿಗೆ ಮಾತ್ರ ತುಂಬ ಚೆನ್ನಾಗಿ ಸಮೃದ್ಧವಾಗಿ ಬೆಳೆದಿದೆ. ಅದರ ಮುಚ್ಚಳದಲ್ಲೂ ಕೂಡ ಜೇನು ಕಲೆಕ್ಟ್ ಆಗಿದ್ದನ್ನು ನೋಡಿ ಖಂಡಿತ ಆಶ್ಚರ್ಯ ಆಯಿತು. ಇಷ್ಟೊಂದು ನಾವು ಮುಂಜಾಗ್ರತೆ ವಹಿಸ್ಕೊಂಡಿದ್ರೆ ಇದನ್ನು ನಾನು ಪಾಲು ಮಾಡ್ಬೋದಿತ್ತು. ಪಾಲು ಮಾಡುವ ಟೈಮಲ್ಲಿ ಪಾಲು ಮಾಡಲಿಕ್ಕೂ ಕೂಡ ನಾನು ಓಪನ್ ಮಾಡಲಿಲ್ಲ. ಮಾಡಿದರೆ ನಂದು ಆ ಖಾಲಿ ಇದ್ದ ಪೆಟ್ಟಿಗೆಯನ್ನು ಕೂಡ ತುಂಬಿಸ್ಬೋದಿತ್ತು ಜೇನುಹುಳುಗಳಿಂದ. ನೋಡಿ ಸ್ನೇಹಿತರೆ, ಈ ಮುಚ್ಚಳದಲ್ಲಿ ಈ ರೀತಿಯಾಗಿ ಜೇನುಹುಳುಗಳು ಒಂದು ಜೇನುತುಪ್ಪವನ್ನು ಕಲೆಕ್ಟ್ ಮಾಡಿರೋದನ್ನು ನಾವು ನೋಡ್ಬೋದು. ಹಾಗಾಗಿ ನಮಗೆ ಎಷ್ಟೊಂದು ಅನುಕೂಲತೆಯನ್ನು ಮಾಡ್ತವೆ ಪರಾಗಸ್ಪರ್ಶದಲ್ಲಿ ಮತ್ತು ಈ ರೀತಿ ಜೇನುತುಪ್ಪವನ್ನು ಒದಗಿಸುವಲ್ಲಿ. ಇಂತಹ ಜೇನು ಸಾಕಾಣಿಕೆ ಬಗ್ಗೆ ನಾವೆಲ್ಲರೂ ಒಲವನ್ನು ತೋರಿಸ್ಬೇಕು. ಇತ್ತೀಚೆಗೆ ಕಳೆನಾಶಕ, ಕೀಟನಾಶಕಗಳ ಹಾವಳಿಯಿಂದಾಗಿ ಜೇನು ನಾಶದತ್ತ ಸಾಗ್ತಾ ಇದೆ. ವಿನಾಶ ಆಗೋದನ್ನು ತಪ್ಪಿಸ್ಬೇಕು ಅಂತೇಳಿದರೆ ನಾವು ಜಾಗೃತರಾಗಲೇಬೇಕಾಗಿದೆ ಸ್ನೇಹಿತರೆ. ಹಾಗಾಗಿ ನಾನು ಎಲ್ಲ ಇವರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತೇಳಿದರೆ, ಎಲ್ಲರೂ ಕೂಡ ಒಂದೊಂದು ಜೇನು ಪೆಟ್ಟಿಗೆಯನ್ನು ಕನಿಷ್ಠ ಪಕ್ಷ ತಮ್ಮ ಕೈ ತೋಟದಲ್ಲಿ ಇಟ್ಕೊಳ್ಳಿ ಅಂಥೇಳಿ ಈ ಮೂಲಕ ಕೇಳ್ಕೊಳ್ತೇನೆ. ಈ ಜೇನುತುಪ್ಪವನ್ನು ನಾವು ನಮ್ಮ ಮನೆಗೆ ಪರಿಶುದ್ಧ ಜೇನುತುಪ್ಪವನ್ನು ನಾವು ಬಳಸ್ಕೊಂಡಿದ್ದಲ್ಲದೆ ಹೆಚ್ಚುವರಿಯಾಗಿರೋದನ್ನು ನಮ್ಮ ಬಂಧು ಬಳಗಕ್ಕೂ ಕೂಡ ಹಂಚೋದ್ರಿಂದ ಆ ನಡುವೆ ಆಗುವಂಥ ಆನಂದವೇ ಬೇರೆ. ನಮ್ಮ ಶ್ರೀಮತಿಯವರಿಗೆ ಈಗ ತಿನ್ನಿಸ್ತಾ ಇದ್ದೀನಿ ನೋಡಿ, ಅವ್ರಿಗೂ ಏನೋ ಆನಂದ. ನಾನು ಸ್ವಲ್ಪ ಆಸ್ವಾದ ಮಾಡಿದೆ, ಆದರೂ ನಾವು ಹೆಚ್ಚಿಗೆ ತಿನ್ನೋ ಆಸೆ ಇದ್ದರೂ ನನಗೆ ಸ್ವಲ್ಪ ಶುಗರ್ ಇದ್ದಿದ್ದರಿಂದ ಅವರು ಬಿಡಲಿಲ್ಲ. ಖಂಡಿತ ತುಂಬ ಚೆನ್ನಾಗಿತ್ತು, ಅದ್ಭುತವಾದ ಟೇಸ್ಟು, ಅಮೃತಕ್ಕೆ ಸಮಾನ ಅಂತ ಹೇಳಿದರೂ ತಪ್ಪಾಗಲಾರ್ದು. ಎಷ್ಟೊಂದು ಖುಷಿ ಆಯಿತು ಅಂತ ಹೇಳಿದರೆ ಆ ಖುಷಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು ಸ್ನೇಹಿತರೆ.